ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. ಡೂಪ್ಲಿಕೇಟ್ ಇರುವಂತಹ ವಿದ್ಯಾರ್ಥಿಗಳನ್ನು ಮತ್ತು ತಪ್ಪಾಗಿ ಎಂಟ್ರಿ ಇರುವಂತಹ ವಿದ್ಯಾರ್ಥಿಗಳನ್ನು ಅಥವಾ ಅಕಾಲಿಕ ಮರಣ ಹೊಂದಿದ ವಿದ್ಯಾರ್ಥಿಗಳನ್ನು Udise+ ನ ಸ್ಟೂಡೆಂಟ್ ಮಾಡ್ಯೂಲ್ನಲ್ಲಿ Inactive ಮಾಡುವ ವಿಧಾನವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿದ್ಯಾರ್ಥಿಗಳನ್ನು ನಿಮ್ಮ ಶಾಲೆಯಿಂದ Inactive ಮಾಡಲು ಸ್ಟೂಡೆಂಟ್ ಮಾಡ್ಯೂಲ್ಗೆ ಲಾಗಿನ್ ಆಗಿ. ಲಾಗಿನ್ ಆದ ನಂತರ ನಿಮಗೆ ಈ ರೀತಿಯಾದಂತಹ ಒಂದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಅಕಾಡೆಮಿಕ್ ಇಯರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಈ ರೀತಿಯಾದಂತಹ ಒಂದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನಿಮಗೆ ಮೆನುಗಳು ಡಿಸ್ಪ್ಲೇ ಆಗಿಲ್ಲವೆಂದರೆ ಮೇಲ್ಗಡೆ ಇರುವಂತಹ ಈ ಒಂದು ಬ್ರೌಸರಿನ ಮೂರು ಡಾಟ್ ಮೇಲೆ ಟ್ಯಾಪ್ ಮಾಡಿ. ಆವಾಗ ನಿಮಗೆ ಈ ರೀತಿಯಾದಂತಹ ಮೆನುಗಳು ಡಿಸ್ಪ್ಲೇ ಆಗ್ತವೆ. ಇದರಲ್ಲಿ ಡೆಸ್ಕ್ಟಾಪ್ ಸೈಟ್ ಅನ್ನುವ ಚೆಕ್ ಬಾಕ್ಸ್ ಮೇಲೆ ಟಿಕ್ ಮಾಡಿ. ನಂತರ ನಿಮಗೆ ಈ ರೀತಿಯಾದಂತಹ ಮೆನುಗಳು ಡಿಸ್ಪ್ಲೇ ಆಗ್ತವೆ. ಇದರಲ್ಲಿ Duplicate Entry, Wrong Entry ಅಥವಾ ಮರಣ ಹೊಂದಿದ ವಿದ್ಯಾರ್ಥಿಗಳನ್ನು Inactive ಮಾಡಲು ಈ ಮೆನುಗಳಲ್ಲಿರುವಂತಹ Inactive studentmodule menu ಮೇಲೆ ಟ್ಯಾಪ್ ಮಾಡಿ. ಆವಾಗ ನಿಮಗೆ ಈ ರೀತಿಯಾದಂತಹ ಒಂದು ಸ್ಕ್ರೀನ್ ಜೊತೆಗೆ ಎರಡು ಮೆನುಗಳು ಡಿಸ್ಪ್ಲೇ ಆಗ್ತವೆ. Inactive student module with pen, inactive student module without pen ಅಂತಂದ್ಬಿಟ್ಟು. ಸೊ ಇದರಲ್ಲಿ inactive student module with pen ಅನ್ನುವ ಮೆನುವಿನಲ್ಲಿರುವಂತಹ ಗೋ ಬಟನ್ ಮೇಲೆ ಟ್ಯಾಪ್ ಮಾಡಿ. ಆವಾಗ ನಿಮಗೆ inactive student module with pen ಅನ್ನುವ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಯಾವ ಒಂದು ಮಗು ಡೂಪ್ಲಿಕೇಟ್ ಇದೆಯೋ ಅಥವಾ Wrong Entry ಇದೆಯೋ ಅಥವಾ ಮರಣ ಹೊಂದಿದೆಯೋ ಆ ಮಗುವಿನ ಪೆನ್ ನಂಬರನ್ನು ನೀವಿಲ್ಲಿ ಎಂಟ್ರಿ ಮಾಡಿ. ನಂತರ ಗೋ ಬಟನ್ ಮೇಲೆ ಟ್ಯಾಪ್ ಮಾಡಿ. ಸಪೋಸ್ ನಿಮಗೆ ಮಗುವಿನ ಇನ್ಫಾರ್ಮೇಶನ್ ಬಾರದೆ ನೋ ಡಾಟಾ ಫೌಂಡ್ ಅಂತ ಬಂತು ಅಂತಂದ್ರೆ ನೀವು ಎಂಟ್ರಿ ಮಾಡಿರೋ ಪೆನ್ ನಂಬರ್ ತಪ್ಪಿರಬಹುದು ಅಥವಾ ಆ ಮಗುವಿನ ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನು ನೀವು ಫೈನಲೈಸ್ ಮಾಡಿರೋದಿಲ್ಲ, ಹಾಗಾಗಿ ನೋ ಡಾಟಾ ಫೌಂಡ್ ಅಂತ ಬರುತ್ತೆ. ಸಪೋಸ್ ಆ ಮಗುವಿನ ಪ್ರೋಗ್ರೆಷನ್ ಆಕ್ಟಿವಿಟಿ ಅಪ್ಡೇಟ್ ಮಾಡಿ ಫೈನಲೈಸ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂತಹ ನೀವು ಎಂಟ್ರಿ ಮಾಡಿ ಸರ್ಚ್ ಮಾಡಿರುವ ಪೆನ್ ನಂಬರಿನ ಮಗುವಿನ ಡೀಟೇಲ್ಸ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಆ ಒಂದು ಡೀಟೇಲ್ಸ್ ಅನ್ನ ಸರಿಯಾಗಿದೆಯೋ ಇಲ್ವೋ ಎಂಬುದನ್ನ ಚೆಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನೀವು ಸೆಲೆಕ್ಟ್ ರೀಸನ್ ಅನ್ನುವ ಆಪ್ಷನ್ ನಲ್ಲಿ ಆ ಮಗು ಡೂಪ್ಲಿಕೇಟ್ ಇದ್ರೆ Duplicate Entry ಅನ್ನೋ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಥವಾ Wrong Entry ಇದ್ದರೆ Wrong Entry ಅನ್ನುವ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಥವಾ ಆ ಮಗು ಏನಾದರೂ ಮರಣ ಹೊಂದಿದ್ದರೆ duetodeath ಅನ್ನುವ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನೀಡಿರುವ ಕ್ಯಾಪ್ಚಾ ಕೋಡ್ ಅನ್ನ ಎಂಟ್ರಿ ಮಾಡಿ. ಈ ಒಂದು ರಿಮಾರ್ಕ್ಸ್ ಬಾಕ್ಸ್ ನಲ್ಲಿ ನೀವು ಯಾವ ಒಂದು ರೀಸನ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ ಆ ಒಂದು ರೀಸನ್ ಅನ್ನ ಟೈಪ್ ಮಾಡಿ. ನಂತರ ಇಲ್ಲಿರುವಂತಹ Inactive ಬಟನ್ ಮೇಲೆ ಟ್ಯಾಪ್ ಮಾಡಿ. ಅವಾಗ ನಿಮಗೆ ಈ ರೀತಿಯಾದಂತಹ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ, are you sure you want to inactivate this student ಅಂತಂದ್ಬಿಟ್ಟು. ಸೊ ನಂತರ ಇಲ್ಲಿರುವಂತಹ ಕನ್ಫರ್ಮ್ ಬಟನ್ ಮೇಲೆ ಟ್ಯಾಪ್ ಮಾಡಿ. ಅವಾಗ ಸಕ್ಸಸ್ಫುಲ್ ಮೆಸೇಜ್ ಜೊತೆಗೆ ಮಗು ಇನ್ಆಕ್ಟಿವೇಟ್ ಆಗುತ್ತೆ. ಸಪೋಸ್ ನಿಮ್ಮ ಶಾಲೆಯಲ್ಲಿ ಇನ್ಆಕ್ಟಿವೇಟ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತಂದ್ರೆ ನೀವು ನಿಮ್ಮ ಬ್ಲಾಕ್ ಹಂತಕ್ಕೆ ಮಾಹಿತಿಯನ್ನ ನೀಡಿ ಆ ವಿದ್ಯಾರ್ಥಿಗಳನ್ನ ಇನ್ಆಕ್ಟಿವೇಟ್ ಮಾಡಬಹುದು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ಡೂಪ್ಲಿಕೇಟ್ ಇರುವಂತಹ ವಿದ್ಯಾರ್ಥಿಗಳನ್ನು ಮತ್ತು ತಪ್ಪಾಗಿ ಎಂಟ್ರಿ ಇರುವಂತಹ ವಿದ್ಯಾರ್ಥಿಗಳನ್ನು ಅಥವಾ ಮರಣ ಹೊಂದಿದ ವಿದ್ಯಾರ್ಥಿಗಳನ್ನು ಯಾವ ರೀತಿಯಾಗಿ ಇನ್ಆಕ್ಟಿವೇಟ್ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದರೆ ಒಂದು ಲೈಕನ್ನು ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.